ಎಲ್ಲರಿಗೂ ಶುಭೋದಯ. ಹುಸಿಯಾದ ಸಪ್ತಪದಿಯ ಮುಂದುವರೆದ ಭಾಗವಿದು. ಹೆಣ್ಣು ನೋಡಲು ಬಂದ ವೇಣು ಮತ್ತವನ ಮನೆಯವರ ಎದುರಿಗೆ ತಾನು ವರದಕ್ಷಿಣೆಯ ವಿರೋಧಿ ಎನ್ನುವ ಆರಾಧನಾ ಹಾಗೇ ತನ್ನ ಸಂಬಳದ ಅರ್ಧ ಭಾಗವನ್ನು ಮಾತ್ರ ಗಂಡನ ಮನೆಯವರಿಗೆ ಕೊಡುವುದು, ಉಳಿದದ್ದು ತವರಿಗೆ ಕೊಡ್ತೀನಿ, ಇದೆಲ್ಲದಕ್ಕೂ ನಿಮ್ಮ ಒಪ್ಪಿಗೆ ಇದ್ದರೆ ಮಾತ್ರ ಮದುವೆ ಆಗಲಿ, ಇಲ್ಲವಾದರೆ ಬೇಡ ಎಂದು ನೇರವಾಗಿ ಹೇಳಿದರೆ ಅವಳ ಮಾತುಗಳನ್ನು ಕೇಳಿದ ವೇಣು ಮತ್ತವನ ಮನೆಯವರು ಮುಖ ಮುಖ ನೋಡುವಾಗ ಈ ಹೆಣ್ಣು ಹಿಂಗ್ಯಾಕೆ ಮಾತಾಡ್ತದೆ ಅಂತ, ಈ ಸಂಬಂಧ ಕೂಡ ಆಗಕ್ಕಿಲ್ವೇನೋ ಎನ್ನುವಂತೆ ಸಪ್ಪೆ ಮೋರೆ ಹಾಕುತ್ತಾರೆ ಅಂಬಿಕಾ ಮತ್ತು ಕುಮಾರ್. ಮುಂದೆ ಅಕ್ಕ ಒಂದು ನಿಮಿಷ ಬಾ ಎನ್ನುತ್ತಾ ಆರಾಧನಾಳ ಕೈ ಹಿಡಿದು ಅವಳದ್ದೇ ರೂಮಿಗೆ ಕರೆದುಕೊಂಡು ಹೋಗುವ ಅನುಪಮ, ಏನೇ ಅಕ್ಕ ಇದೆಲ್ಲ, ಇದುವರೆಗೂ ನಿನ್ನನ್ನು ಎಲ್ಲ ಹುಡುಗರು ರಿಜೆಕ್ಟ್ ಮಾಡ್ತಾಯಿದ್ರು, ಈಗ ನೋಡಿದರೆ ನೀನು ಈ ರೀತಿ ಕಂಡೀಷನ್ ಹಾಕಿ ಈ ಒಳ್ಳೆಯ ಹುಡುಗನನ್ನು ರಿಜೆಕ್ಟ್ ಮಾಡುವ ಹಾಗಿದ್ದೀಯಾ, ಇಷ್ಟೆಲ್ಲ ಕಂಡೀಷನ್ ಬೇಕಿತ್ತಾ ಎಂದು ತನ್ನ ಅಸಮಾಧಾನವನ್ನು ಹೊರಹಾಕಿದಾಗ, ಖಂಡಿತವಾಗಿಯೂ ಈ ಕಂಡೀಷನ್ಗಳು ಬೇಕಿತ್ತು ಅನು. ಯಾಕೆ ಗೊತ್ತಾ, ವರದಕ್ಷಿಣೆ ಎನ್ನುವುದು ದೊಡ್ಡ ಪಿಡುಗು ಕಣೆ. ಒಂದು ಸಲ ಹೆಣ್ಣಿನ ಕಡೆಯವರು ವರದಕ್ಷಿಣೆ ಅಂತ ಕೊಟ್ಟರೆ ಮುಗೀತು, ಗಂಡಿನ ಮನೆಯವರಿಗೆ ಅದೇ ಸಲೀಸಾಗಿ ಹೋಗುತ್ತೆ. ಮದುವೆ ನಂತರವೂ ಹೆಣ್ಣಿಗೆ ತವರಿನಿಂದ ಹಣ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಮಕ್ಕಳಾದರೂ ಆ ರೀತಿಯ ಡಿಮ್ಯಾಂಡ್ ನಿಲ್ಲಲ್ಲ ಗೊತ್ತಾ. ಮಗಳು ಗಂಡನ ಮನೆಯಲ್ಲಿ ಚೆನ್ನಾಗಿರಲಿ ಎನ್ನುವ ಆಸೆಗೆ ಹೆಣ್ಣೆತ್ತವರು ಸಾಲ ಸೋಲ ಮಾಡಿ ಕೊಡುತ್ತಲೇ ಹೋಗುತ್ತಾರೆ. ಕೊನೆಗೆ ಹೆಣ್ಣಿನ ಮನೆಯವರು ಇನ್ನೂ ತಮ್ಮಿಂದ ಹಣ ಕೊಡೋಕೆ ಸಾಧ್ಯವಿಲ್ಲ ಎಂದಾಗ ಇದೇ ವರದಕ್ಷಿಣೆ ದಾಹಕ್ಕೆ ಹೆಣ್ಣು ಬಲಿಯಾಗಿ ಹೋಗುತ್ತಾಳೆ. ಅದಕ್ಕೆ ಮದುವೆಗೂ ಮೊದಲೇ ವರದಕ್ಷಿಣೆ ಕೊಡಲ್ಲ ಅಂತ ನೇರವಾಗಿ ಹೇಳಿಬಿಟ್ರೆ ಒಳ್ಳೆಯದು. ಹಾಗೆ ನನ್ನ ಸಂಬಳದ ಬಗ್ಗೆ ಕೂಡ ಈಗಲೇ ಹೇಳಿದ್ದು ಒಳ್ಳೆಯದೇ ಆಯಿತು. ದುಡಿಯುವ ಹೆಣ್ಣು ಅಂತ ಮದುವೆ ಮಾಡಿಕೊಳ್ಳುವ ಮೊದಲೇ ಅವಳ ತಲೆಗೆ ಒಂದಷ್ಟು ಜವಾಬ್ದಾರಿ ಹಾಕಲು ನೋಡ್ತಾರೆ. ಹೇಗೂ ಅವಳು ಕೆಲಸ ಮಾಡ್ತಾಳೆ, ಸಂಬಳ ತರ್ತಾಳೆ, ಹಾಗಾಗಿ ಹೊಸ ಸೈಟ್ ತೆಗಿಬೇಕು, ಮನೆ ಕಟ್ಟಬೇಕು, ಮಗಳಿಗೆ ಮದುವೆ, ಮಗನಿಗೆ ಮದುವೆ ಅಂತೆಲ್ಲ ಸಂಬಳವನ್ನೇ ನೆಚ್ಚಿಕೊಂಡು ಅವರದ್ದೇ ಆದ ಒಂದಷ್ಟು ಯೋಜನೆಗಳನ್ನು ಸಿದ್ಧಪಡಿಸಿಕೊಂಡು ಆ ಹುಡುಗಿ ಮದುವೆಯಾಗಿ ಮನೆಗೆ ಬಂದ ಕೂಡಲೇ ಅವಳ ಸಂಬಳ ಪೂರ್ತಿಯಾಗಿ ಅದು ಇದು ಸಾಲಕ್ಕೆ, ಲೋನ್ಗೆ, EMIಗೆ ಅಂತ ನೇರ ಮಾಡಿಬಿಡ್ತಾರೆ. ಕೊನೆಗೆ ಆ ಹುಡುಗಿಯ ಹತ್ತಿರ ಅವಳ ತಿಂಗಳ ಖರ್ಚಿಗೆ ಅಂತಲೂ ದುಡ್ಡು ಉಳಿಯಲ್ಲ ಅನು. ಈಗೆಲ್ಲ ನಮ್ಮ ಸುತ್ತಮುತ್ತ ಇದೇ ನಡೀತಾ ಇರೋದು. ಅದಕ್ಕೆ ಈ ರೀತಿಯ ವಿಚಾರಗಳನ್ನು ಮದುವೆಗೆ ಮೊದಲೇ ಕ್ಲಿಯರ್ ಮಾಡಬೇಕು ಅನ್ನೋದು ನನ್ನುದ್ದೇಶ. ಯಾಕಂದರೆ ಮುಂದೊಂದು ದಿನ ನಾನು ವರದಕ್ಷಿಣೆ ಕಿರುಕುಳಕ್ಕೆ ಬಲಿಯಾದ ಯುವತಿ ಎನ್ನುವ ನ್ಯೂಸ್ಗೆ ಫೋಟೋ ಆಗಲು ಸಿದ್ಧವಿಲ್ಲ. ಅಥವಾ ತಿಂಗಳು ಪೂರ್ತಿ ದುಡಿದರೂ ಕೊನೆಗೆ ಖರ್ಚಿಗೆ ಅಂತ ಬೇರೊಬ್ಬರ ಹತ್ತಿರ ಕೈಯೊಡ್ಡಲು ಸಿದ್ಧವಿಲ್ಲ. ನನಗೆ ಮದುವೆ ಆಗದೆ ಹೋದರೂ ಚಿಂತೆ ಇಲ್ಲ ಅನು, ಗಂಡು ಮಗನಾಗಿ ಅಪ್ಪ ಅಮ್ಮನ ಜೊತೆ ಇರ್ತೀನಿ, ಆದರೆ ಮುಂದಾಲೋಚನೆ ಇಲ್ಲದೆ ಮದುವೆ ಆಗಲ್ಲ ಎನ್ನುತ್ತಾಳೆ ಆರಾಧನಾ. ಅವಳ ಮಾತುಗಳು ಮತ್ತು ವಿಚಾರಧಾರೆಯನ್ನು ಕೇಳಿದ ನಂತರ ಅನುಪಮ ಮೌನ ವಹಿಸಿಬಿಡ್ತಾಳೆ. ತಂಗಿಯ ಮೌನವನ್ನು ಅರ್ಥೈಸಿಕೊಂಡ ಆರಾಧನಾ, ಹೆದರಬೇಡ ಅನು, ನನ್ನಿಂದ ನಿನ್ನ ಮದುವೆಗೆ ಯಾವುದೇ ತೊಡಕು ಉಂಟಾಗದು. ನಿಂಗೆ ತಕ್ಕ ವರ ಬಂದ ಕೂಡಲೇ ನಿಂಗೆ ಇಷ್ಟವಾದರೆ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ, ಈಗ ಹೊರಗೆ ಬಾ ಎನ್ನುತ್ತಾ ತಾನೇ ಅವಳ ಕೈ ಹಿಡಿದು ಹೊರಗೆ ಕರೆದುಕೊಂಡು ಹೋದಾಗ ಅವರೆದುರು ಬಂದ ವೇಣು, ರೀ ಆರಾಧನಾ, ಮದುವೆ ಯಾವಾಗ ಇಟ್ಟುಕೊಳ್ಳೋಣ ಎಂದು ನಗುತ್ತಲೇ ಪ್ರಶ್ನಿಸುತ್ತಾನೆ.
ಅವನ ಪ್ರಶ್ನೆಗೆ ಉತ್ತರವಾಗಿ ಆರಾಧನಾ ಆಶ್ಚರ್ಯ ತೋರಿದರೆ, ನಾನು ಕೂಡ ನಿಮ್ಮ ಹಾಗೆ ವರದಕ್ಷಿಣೆಯ ವಿರೋಧಿ ಕಣ್ರಿ. ನನಗೂ ಕೂಡ ಹೆಣ್ಣೆತ್ತವರ ಹತ್ತಿರ ವರದಕ್ಷಿಣೆ ಅಂತ ಭಿಕ್ಷೆ ಬೇಡೋದು ಇಷ್ಟವಿಲ್ಲ. ಮತ್ತು ನೀವು ದುಡಿಯುವ ಹಣದಲ್ಲಿ ಅರ್ಧ ಅಲ್ಲ, ಒಂದು ರೂಪಾಯಿ ಕೂಡ ನನಗೆ ಬೇಡ. ದೇವರ ದಯೆಯಿಂದ ನಮಗೆ ಭೂಮಿ ತಾಯಿ ಒಲಿದಿದ್ದಾಳೆ. ಹೊಟ್ಟೆಗೆ ಬಟ್ಟೆಗೆ ಯಾವುದಕ್ಕೂ ಕೊರತೆ ಇಲ್ಲ. ಹಾಗೆ ಹೆಂಡತಿಯನ್ನು ಸಾಕುವುದಕ್ಕೆ ತವರಿನಿಂದ ಹಣ ತೆಗೆದುಕೊಂಡು ಬಾ ಅಥವಾ ನೀನು ಕೂಡ ನನ್ನ ಹಾಗೆ ದುಡಿ ಅಂತ ಹೇಳುವ ಕೀಳು ಆಲೋಚನೆ ನನಗಿಲ್ಲ. ನನಗೆ ಬೇಕಿರೋದು ಹೆಂಡತಿ ಕಣ್ರಿ, ದುಡ್ಡು ಕೊಡುವ ಮಿಷಿನಲ್ಲ. ನಾನು ಬಯಸುತ್ತಿರುವುದು ನನ್ನನ್ನು ಅರ್ಥ ಮಾಡಿಕೊಳ್ಳುವ ಒಂದು ಹೆಣ್ಣಷ್ಟೇ. ನನಗೆ ನೀವು ಇಷ್ಟವಾಗಿದ್ದೀರಾ, ನಿಮಗೆ ನಾನು ಇಷ್ಟ ಆದರೆ ಒಪ್ಪಿಗೆ ಕೊಡಿ. ಮತ್ತು ಇನ್ನೊಂದು ವಿಚಾರ, ನೀವು ನನ್ನನ್ನು ಒಪ್ಪಿಕೊಂಡ್ರೆ ನಾವೇನು ಧರ್ಮಸ್ಥಳದವರೆಗೂ ಹೋಗೋದು ಬೇಡ. ಮುಂದಿನ ತಿಂಗಳು 10ನೇ ತಾರೀಕಿಗೆ ನಮ್ಮ ತಾಲೂಕಿನ ಶಾಸಕರ ಸಮ್ಮುಖದಲ್ಲಿ ಒಟ್ಟು 25 ಜೋಡಿಗೆ ಸಾಮೂಹಿಕ ವಿವಾಹ ನಡೆಯುತ್ತೆ. ಆಗಲೇ ನಾವಿಬ್ಬರೂ ಕೂಡ ಸತಿಪತಿಗಳಾಗಬಹುದು. ವಧುವರರಿಗೆ ಒಂದೊಂದು ಜೊತೆ ಬಟ್ಟೆಯ ಜೊತೆಗೆ ತಾಳಿ ಕೂಡ ಅವರೇ ಕೊಡ್ತಾರೆ. ಅವರು ಕೊಡುವ ಬಟ್ಟೆ ಮತ್ತು ತಾಳಿ ನಮಗೆ ಬೇಡ ಅಂದರೆ ನಾವೇ ತೆಗೆದುಕೊಳ್ಳಬಹುದು. ಮದುವೆಯನ್ನು ಅವರೇ ರಿಜಿಸ್ಟರ್ ಕೂಡ ಮಾಡಿಸುತ್ತಾರೆ. ಹೇಳಿ ಆರಾಧನಾ, ನಿಮಗೆ ನಾನು ಒಪ್ಪಿಗೆನಾ ಎಂದ ವೇಣು ಮಾತಿಗೆ ಏನು ಹೇಳೋದು ಎನ್ನುವಂತೆ ತನ್ನ ತಂದೆ ತಾಯಿಯ ಕಡೆ ನೋಡುವ ಆರಾಧನಾ ಅವರಿಬ್ಬರ ಕಣ್ಣಲ್ಲಿದ್ದ ನಿರೀಕ್ಷೆಗೆ ಮಣಿಯಬೇಕು ಅಂತಲೇ ಯೋಚಿಸಿದರು. ನಮ್ಮಿಬ್ಬರ ಒಪ್ಪಿಗೆ ಸಿಕ್ಕರೆ ಸಾಕಾ ವೇಣು ಅವರೇ, ನಿಮ್ಮ ಮನೆಯವರ ಒಪ್ಪಿಗೆ ಕೂಡ ಮುಖ್ಯ ಅಲ್ವಾ ಎನ್ನಲು ಅವರಿಬ್ಬರ ಬಳಿ ಬರುವ ವೇಣುವಿನ ಅಪ್ಪ ಅಮ್ಮ, ನಮ್ಮ ಮನೆಯಲ್ಲಿ ನಮ್ಮ ವೇಣು ಏನು ಹೇಳ್ತಾನೆ ಅದೇ ಕೊನೆ ಕಣವ, ಹಾಗಾಗಿ ಅವನು ಒಪ್ಪಿಗೆ ಅಂದಮ್ಯಾಕೆ ನಮಗೂ ಒಪ್ಪಿಗೆ, ಆದಷ್ಟು ಬೇಗ ನಮ್ಮ ವೇಣುನ ಮದುವೆ ಆಗಿ ಮನೆಗೆ ಬಾರವ ಎನ್ನುತ್ತಾರೆ. ಅವರ ಮಾತು ಕೇಳಿ ನಿರಾಳವಾದ ಆರಾಧನಾ, ಹಾಗಾದರೆ ನನಗೂ ಈ ಮದುವೆ ಒಪ್ಪಿಗೆ ಎನ್ನುತ್ತಾಳೆ. ತಕ್ಷಣ ಖುಷಿಯಾದ Venu, thank you so much Radha ಎಂದರೆ ಅವಳನ್ನು ಅಪ್ಪಿ ಸಂತಸ ವ್ಯಕ್ತಪಡಿಸುತ್ತಾರೆ ಅಂಬಿಕಾ ಮತ್ತು ಕುಮಾರ್. ಹಂಗಾರೆ ಇವತ್ತೇ ತಟ್ಟೆ ಬದಲಾಯಿಸಿಕೊಂಡು ಬಿಡೋಣ, ಇನ್ನೇನು ಈ ತಿಂಗಳು ಮುಗಿಯೋಕೆ ಬಂತು, ಇವತ್ತು 20ನೇ ತಾರೀಕು, ಮುಂದಿನ ತಿಂಗಳು 10ನೇ ತಾರೀಕಿಗೆ ಮದುವೆ ಅಂದರೆ ನಮಗೆ ಬರೀ 20 ದಿನ ಸಿಗ್ತದೆ ಅಷ್ಟೇ ಎನ್ನುವ ಲೆಕ್ಕಾಚಾರ ಹೇಳಿದ ಅಂಬಿಕಾರ ಮಾತಿಗೆ ಎಲ್ಲರೂ ಒಪ್ಪಿಗೆ ಕೊಡುತ್ತಾರೆ. ತಕ್ಷಣ ಅಕ್ಕಪಕ್ಕದ ಮನೆಯ ಹೆಂಗಸರನ್ನು ಕರೆಯಲು ಓಡುವ ಅಂಬಿಕಾ 10-15 ನಿಮಿಷಕ್ಕೆ ಒಂದಷ್ಟು ಜನರನ್ನು ಕರೆದುಕೊಂಡು ಬಂದು ಬೇಗ ಬೇಗ ಶಾಸ್ತ್ರ ಮಾಡೋಣ ಎನ್ನಲು ಮೊದಮೊದಲು ಯಾರು ಈ ಹುಡುಗ, ಯಾವ ಊರು, ಏನೇ ಕೆಲಸ ಮಾಡ್ತಾನೆ ಎಂದೆಲ್ಲ ವಿಚಾರಿಸಿದ ಆ ಊರಿನ ಜನ ಕೊನೆಗೆ ನಮ್ಮ ಹುಡುಗಿಯನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು, ಯಾಕಂದರೆ ನಮ್ಮ ಹುಡುಗಿ ತುಂಬ ಒಳ್ಳೆಯವಳು, ಮೊದಲು ತುಂಬ ಸಣ್ಣಗೆ ಒಳ್ಳೆ ಹಂಚಿ ಕಡ್ಡಿ ಹಾಗೆ ಇದ್ಲು, ಇವರ ಅವ್ವ ಅದೇನೋ ಮದ್ದು ಕೊಡಿಸಿ ಹೀಗೆ ಮಾಡಿಬಿಟ್ಲು ಅಂದಾಗ ಅವರ ಮಾತಿಗೆ ಮುಗುಳ್ನಗುವಿನ ಮೂಲಕ ಒಪ್ಪಿಗೆ ಕೊಡುವ ವೇಣು, ಮದುವೆಯ ನಂತರ ನನ್ನ ಹೆಂಡತಿಯನ್ನು ರಾಣಿ ಹಾಗೆ ನೋಡಿಕೊಳ್ತೀನಿ ಎನ್ನುತ್ತಾನೆ. ಬಳಿಕ ಮೊದಲು ವೇಣು ಮತ್ತು ಆರಾಧನರ ಮನೆಯವರು ಅವರ ಊರಿನವರ ಸಮ್ಮುಖದಲ್ಲಿ ಮಂಗಳದ್ರವ್ಯ ತುಂಬಿದ ತಟ್ಟೆಗಳನ್ನು ಬದಲಾಯಿಸಿಕೊಂಡ ನಂತರ ಅವರಿಬ್ಬರನ್ನು ಅಕ್ಕಪಕ್ಕ ಕೂರಿಸಿ ವೇಣು ಕೈಯಿಂದಲೇ ಆರಾಧನಳಿಗೆ ಅರಿಶಿನ ಕುಂಕುಮ ಹಚ್ಚಿಸಿ ಹೂವನ್ನು ಮುಡಿಸಲು ಹೇಳುತ್ತಾರೆ.
ಅವಳ ಹಣೆಗೆ ಕುಂಕುಮ ಹಚ್ಚುವ ಮೊದಲು, ರಾಧಾ, ನಿಮಗೆ ನಾನು ಒಪ್ಪಿಗೆ ಅಲ್ವಾ? ಮನೆಯವರ ಬಲವಂತಕ್ಕೆ ಮದುವೆಗೆ ಒಪ್ಪಿಗೆ ಕೊಟ್ಟಿಲ್ಲ ಅಲ್ವಾ ಎಂದು ಮತ್ತೊಮ್ಮೆ ವೇಣು ಕೇಳಿದಾಗ, ಹಾಗೆಲ್ಲ ಏನಿಲ್ಲ ವೇಣು ಅವರೇ, ನನಗೂ ಕೂಡ ನೀವು ಒಪ್ಪಿಗೆ ಎನ್ನುವ ಆರಾಧನಾ ತಾನೇ ಅವನು ಹಚ್ಚುವ ಕುಂಕುಮಕ್ಕೆ ಹಣೆ ಚಾಚುತ್ತಾಳೆ. ನಂತರ ಎಲ್ಲರೂ ಅಕ್ಷತೆ ಹಾಕಿ ಗಂಡು ಹೆಣ್ಣನ್ನು ಹರಸುತ್ತಾರೆ. ಅವರಿಬ್ಬರೂ ಸಹ ಹಿರಿಯರೆಲ್ಲರ ಕಾಲಿಗೆ ನಮಿಸಿ ಆಶೀರ್ವಾದ ಪಡೆಯುತ್ತಾರೆ. ಬಳಿಕ ಆರಾಧನಾ ಮತ್ತು ವೇಣು ಇಬ್ಬರು ಸೇರಿಯೇ ಎಲ್ಲರಿಗೂ ಸಿಹಿ ಹಂಚಿ ಕೊನೆಗೆ ಒಬ್ಬರಿಗೊಬ್ಬರು ಸಿಹಿ ತಿನ್ನಿಸುತ್ತಾರೆ. ಇದೆಲ್ಲವೂ ಆರಾಧನಾಳ ಫೋನ್ನಲ್ಲಿ ಅನುಪಮ ರೆಕಾರ್ಡ್ ಮಾಡುತ್ತಿದ್ದಳು. ಒಟ್ಟಿನಲ್ಲಿ ಅಂದು ಬರೀ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಎಂದು ಬಂದ ವೇಣು ಎಲ್ಲರ ಒಪ್ಪಿಗೆಯ ಮೇರೆಗೆ ಆರಾಧನಾಳ ಜೊತೆ ಸರಳವಾಗಿ ನಿಶ್ಚಿತಾರ್ಥವನ್ನೇ ಮಾಡಿಕೊಂಡಿದ್ದ. ಅವರೆಲ್ಲರೂ ಹೊರಡುವಾಗ, ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ರೆ ಆಯ್ತಾಯಿತ್ತು, ಎಲ್ಲರಿಗೂ ಸೇರಿ ಸಿಹಿ ಅಡುಗೆ ಮಾಡ್ತಾಯಿದ್ದೆ, ಒಟ್ಟಿಗೆ ಊಟ ಮಾಡಿಕೊಂಡು ಹೋಗ್ಬೋದಿತ್ತು, ಹೆಂಗೂ ಇವತ್ತು ಎಲ್ಲ ಒಳ್ಳೆಯದೇ ಆಗೈತೆ ಎಂದು ತಡೆಯುವ ಅಂಬಿಕಾರ ಕೈ ಹಿಡಿಯುವ ಮಹಾದೇವಿ, ಊಟ ಉಪಚಾರ ಎಲ್ಲ ಇನ್ನು ಮುಂದೆ ಇದ್ದಿದ್ದೇ ಅಲ್ವಾ ಅತ್ತಿಗೆ, ನೀವು ನಮ್ಮನೆಗೆ ನಾವು ನಿಮ್ಮನೆಗೆ ಬರ್ತಾ ಇರಬೇಕಲ್ಲ, ನಾಳೆಯಿಂದ ಎರಡೂ ಮನೆಯವರು ಮದುವೆ ತಯಾರಿ ಕಡೆ ಗಮನ ಕೊಡಬೇಕಲ್ಲ ಅತ್ತಿಗೆ. ನಾಳೆ ಸಂಜೆ ಎರಡು ಮನೆಯವರು ಒಟ್ಟಿಗೆ ಹೋಗಿ ಎಲ್ಲರಿಗೂ ಮದುವೆ ಬಟ್ಟೆ ತಂದು ಬಿಡೋಣ. ಹಾಗೆ ಸಾಮೂಹಿಕ ವಿವಾಹ ಆದರೂ ಪರವಾಗಿಲ್ಲ, ನಮ್ಮವರು ತಮ್ಮವರು ಅಂತ ಎಲ್ಲರಿಗೂ ಲಗ್ನ ಪತ್ರಿಕೆ ಕೊಡಬೇಕಲ್ಲ, ಆಮೇಲೆ ಅದನ್ನು ಕೂಡ ನಾಳೆಯೇ ರೆಡಿ ಮಾಡೋಣ, ಆಮ್ಯಾಕೆ ಬೀಗರೂಟದ ಕಡೆಗೆ ನೋಡಿದ್ರೆ ಆಯಿತು ಎಂದಾಗ ಅಂಬಿಕಾ ಮತ್ತು ಕುಮಾರ್ ಒಪ್ಪಿಗೆ ಕೊಡುತ್ತಾರೆ. ಬಳಿಕ ಅವರೆಲ್ಲ ಹೊರಗಡೆ ಬಂದು ವೇಣು ತನ್ನ ಬೈಕ್ನಲ್ಲಿ ಕುಳಿತರೆ ಉಳಿದವರು ಕಾರಿನಲ್ಲಿ ಕೂರುತ್ತಾರೆ. ಎಲ್ಲರೂ ಆರಾಧನಳಿಗೆ ಕೈ ಬೀಸಿ ಟಾಟಾ ಮಾಡುವಾಗ ಅವಳು ಕೂಡ ಪ್ರತಿಯಾಗಿ ನಗುತ್ತಾ ಕೈ ಬೀಸುತ್ತಾಳೆ. ಆದರೆ ತನ್ನ ಮನೆಯವರ ಕಾರು ಹೊರಟ ನಂತರ ಮತ್ತೆ ಆರಾಧನಳ ಬಳಿ ಬರುವ ವೇಣು, ನಾಳೆಯೇ ಹೋಗಿ ಸಾಮೂಹಿಕ ವಿವಾಹಕ್ಕೆ ನಮ್ಮಿಬ್ಬರ ಹೆಸರನ್ನು ಕೊಟ್ಟು ಬರ್ತೀನಿ ಎಂದಾಗ ಮೌನವಾಗಿಯೇ ಒಪ್ಪಿಗೆ ಕೊಡುತ್ತಾಳೆ ಆರಾಧನಾ. ಹಾಗೆಯೇ ತನ್ನ ಜೇಬನ್ನು ತಡಕಾಡುವ ವೇಣು, ಓ ರಾಧಾ, ನನ್ನ ಬೈಕಿನ ಕೀ ನಿಮ್ಮ ಮನೆಯಲ್ಲೇ ಬಾಕಿಯಾಯಿತು ಅನಿಸುತ್ತೆ, ತಂದುಕೊಡ್ತೀರಾ ಎನ್ನಲು ಸರಿ ಎಂದವಳು ಒಳಗೆ ಹೋದರೆ ಅಂಬಿಕಾ, ಕುಮಾರ್ ಮತ್ತು ಅನುಪಮ ಮೂರೂ ಜನ ಕೂಡ ಒಳಗೆ ಹೋಗುತ್ತಾರೆ. ಆರಾಧನಾ ಟೀಪಾಯಿ ಮೇಲಿದ್ದ ಕೀ ತೆಗೆದುಕೊಳ್ಳುವಾಗ, ಹುಡುಗನ ಜೊತೆ ವಸಿ ಚಂದಾಗಿ ಮಾತಾಡವ ಎಂದು ಬುದ್ಧಿವಾದ ಹೇಳುವ ಅಂಬಿಕಾರಿಗೆ ಮಗಳ ನೇರ ನೇರ ಮಾತಿನಿಂದ ಮದುವೆ ನಿಂತರೆ ಎನ್ನುವ ಭಯ. ಅವರ ಮಾತಿಗೆ ಮೌನವಾಗಿಯೇ ಒಪ್ಪಿಗೆ ಕೊಟ್ಟ ಆರಾಧನಾ ಕೀ ತಂದು ವೇಣುವಿನ ಎದುರು ಚಾಚುತ್ತಾಳೆ. ಆದರೆ ಅವಳನ್ನು ಮುಟ್ಟದೇ ಕೀ ಪಡೆಯುವ ಅವಕಾಶವಿದ್ದರೂ ಕೀ ನೆಪದಲ್ಲಿ ಬೇಕೆಂದೇ ಅವಳ ಕೈ ಮುಟ್ಟಿದ ವೇಣು ತುಂಟನಂತೆ ನಕ್ಕಾಗ ನಾಚಿ ತಲೆ ತಗ್ಗಿಸಿದ ಆರಾಧನಾ ಅವನಿಂದ ಕೈ ಬಿಡಿಸಿಕೊಳ್ಳಲು ನೋಡುವಾಗ, ಈಗ ಕೈ ಬಿಡ್ತೀನಿ ರಾಧಾ, ಆದರೆ ಮುಂದಿನ ತಿಂಗಳು 10ನೇ ತಾರೀಕಿನಲ್ಲಿ ನಿಮ್ಮನ್ನು ಮದುವೆಯಾಗಿ ನಿಮ್ಮ ಕೈ ಹಿಡಿದರೆ ನನ್ನ ಕೊನೆಯ ಉಸಿರು ಇರುವವರೆಗೂ ನಿಮ್ಮ ಕೈ ಬಿಡಲಾರೆ ಎನ್ನುತ್ತಾನೆ ವೇಣು. ಕಥೆ ಮುಂದುವರಿಯುವುದು. ಕತೆ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಂಚಿಕೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಪ್ರೋತ್ಸಾಹಿಸಿ.